ಮೋಹಿನಿ ತಾಯಿಗೆ ಅಳಿಯ ತನ್ನ ಮಗಳನ್ನ ಕರ್ಕೊಂಡು ಅವನ ಹಳ್ಳಿಗೆ ಹೋಗಿ ಅವನ ತಂದೆ ತಾಯಿ ತಂಗಿಯಂದ್ರ ಜೊತೆ ಇರೋದು ಸ್ವಲ್ಪನೂ ಇಷ್ಟ ಇರಲ್ಲ. ಮೋಹಿನಿ, ನಾನು ಹೇಳೋದು ನಿನಗೆ ಚೆನ್ನಾಗಿ ಅರ್ಥ ಆಗ್ತಿದೆ ತಾನೆ? ನೀನ್ ನಿನ್ ಗಂಡನಿಗೆ ಚೆನ್ನಾಗಿ ಒತ್ತಡ ಹಾಕು, ಬಿಡ್ಲೇ ಬೇಡ ಅವನನ್ನ. ಅವನ ಮೇಲೆ ಒತ್ತಡ ಹಾಕಿ ಎಷ್ಟು ಸಾಧ್ಯನೋ ಅಷ್ಟು ಬೇಗ ಅವನು ಹೋಗಿ ಅವನ ತಂದೆ ಹತ್ರ ಹಣ ಇಸ್ಕೊಂಡು ಬರೋ ಥರ ಮಾಡು. ಆಮೇಲೆ ನೀವು ಸ್ವಂತ ಅಪಾರ್ಟ್ಮೆಂಟ್ ತಗೊಂಡು ಆರಾಮಾಗಿರಿ. ಸ್ವಂತ ಮನೆ ಅಂತಾಯ್ತು ಅಂದ್ರೆ ಆಮೇಲೆ ಅವನು ಹಳ್ಳಿಗೆ ಹೋಗೋಣ, ಅಲ್ಲೇ ಇರೋಣ, ಮಾಡೋಣ ಅಂತ ಹೇಳಕ್ ಬರೋದೂ ಇಲ್ಲ. ಹೌದಮ್ಮ, ನೀನ್ ಹೇಳೋದು ಸರಿನೇ, ಹಾಗೆ ಮಾಡ್ತೀನಿ. ಅಲ್ಲ ಮನು, ನಾನು ಎಷ್ಟು ಹೇಳ್ತಾ ಇದ್ರು ನಿಮಗೆ ಯಾಕೆ ಅರ್ಥ ಆಗ್ತಿಲ್ಲ? ಇನ್ನು ಎಲ್ಲಿವರೆಗೂ ನಾವಿಬ್ರು ಇದೇ ತರ ಬಾಡಿಗೆ ಮನೇಲಿರೋದು? ಅಲ್ಲ, ನಿಮ್ ತಂದೆ ಹತ್ರ ಸ್ವಲ್ಪ ಹಣ ಇಸ್ಕೊಳ್ಳಿ, ಅದನ್ನ ನಾವು ಡೌನ್ ಪೇಮೆಂಟ್ ಮಾಡಿ ಒಂದು ಅಪಾರ್ಟ್ಮೆಂಟ್ ತಗೊಳ್ಳೋಣ ಅಂತ ಎಷ್ಟು ಹೇಳ್ತಾ ಇದ್ದೀನಿ, ನೀವು ಕಿವಿ ಮೇಲೆ ಹಾಕೊಳ್ತಾ ಇಲ್ವಲ್ಲ?
ಅಲ್ಲ ಮೋಹಿನಿ, ನಾನೀಗ ಅಪ್ಪನ ಹತ್ರ ಹಣ ಯಾಕೆ ಕೇಳಲಿ? ನಾನು ದುಡಿತಾ ಇದ್ದೀನಿ, ಸಂಪಾದನೆ ಮಾಡ್ತಾ ಇದ್ದೀನಿ. ನನಗೆ ಯಾವಾಗ ಸಾಧ್ಯ ಆಗುತ್ತೋ ಅವಾಗ ನನ್ನ ಸ್ವಂತ ಎಬಿಲಿಟಿಯಿಂದ ಮನೆ ತಗೊಳ್ತೀನಿ.
ಈಗೇನ್ ನಿಮಗೆ ಕೇಳಕ್ಕಾಗಲ್ಲ ತಾನೆ? ನಾನೇ ಕೇಳ್ತೀನಿ ಬಿಡಿ. ಹೇಳ್ಕೊಳಕ್ ನೀವು ದೊಡ್ಡ ಜಮೀನ್ದಾರರು ಮಗ, ಅಂಥ ಜಮೀನ್ದಾರರು ಮಗ ಆಗಿ ಈ ತರ ಬಾಡಿಗೆ ಮನೇಲಿ ಇದೀರಲ್ಲ, ಇದನ್ನ ನೋಡಿ ನಿಮ್ ತಂದೆ ತಾಯಿ ಏನು ಅನ್ಸಲ್ವಾ?
ಏನು ಅಂತ ಮಾತಾಡ್ತಾ ಇದೀಯ ಮೋಹಿನಿ? ಇನ್ನೂ ಹೇಳಬೇಕಂದ್ರೆ ನಮ್ಮ ತಂದೆಗೆ ನಾನಿಲ್ಲಿ ಈ ಥರ ಬಾಡಿಗೆ ಮನೇಲಿ ಸಿಟಿನಲ್ಲಿ ಇರೋದೇ ಇಷ್ಟ ಇಲ್ಲ. ಅಲ್ಪ ಸ್ವಲ್ಪ ಸಂಬಳಕ್ಕೆ ಬೇರೆಯವ್ರ ಕೈ ಕೆಳಗೆ ಯಾಕೆ ಕೆಲಸ ಮಾಡ್ತೀಯಾ, ಇಲ್ಲಿ ಬಂದು ಆರಾಮಾಗಿ ಆಸ್ತಿ ಅಂತಸ್ತು ನೋಡಿಕೊಂಡು ಊರಲ್ಲೇ ನಮ್ಮ ಜೊತೆ ಇರು ಅಂತ ಅವ್ರಂತಾರೆ. ನಾನು ನಿನಗೋಸ್ಕರ ನಿನ್ನ ಕಾರಣದಿಂದ ಇಲ್ಲಿದ್ದೀನಿ ಅಷ್ಟೇ.
ಅದೆಲ್ಲ ನನಗೆ ಗೊತ್ತಿಲ್ಲ ಮನು. ನೀವು ನಿಮ್ಮ ತಂದೆ ಹತ್ರ ಕೇಳಿ ನಾವು ಅಪಾರ್ಟ್ಮೆಂಟ್ ತಗೊಳಕ್ಕೆ ಡೌನ್ ಪೇಮೆಂಟಿಗೆ ಹಣ ಇಸ್ಕೊಂಡು ಬರಲೇಬೇಕು. ನೀವು ಹಣ ಇಸ್ಕೊಂಡು ಬರೋವರೆಗೂ ನಾನು ಊಟ ಮಾಡಲ್ಲ, ತಿಂಡಿ ಮಾಡಲ್ಲ, ಮನೆ ಯಾವ ಕೆಲಸನೂ ಮಾಡಲ್ಲ, ಏನು ಮಾಡಲ್ಲ. ಈ ರೀತಿ ಮೋಹಿನಿ ಮನೋಹರ್ ಮೇಲೆ ಅವನ ತಂದೆ ಹತ್ರ ಹಣ ಇಸ್ಕೊಂಡ್ ಬಾ ಅಂತ ತುಂಬಾನೇ ಒತ್ತಡ ಹಾಕ್ತಾಳೆ. ದಿನಾ ಮನೇಲಿ ಇದೇ ವಿಷಯಕ್ಕೆ ಜಗಳ, ರಗಳೆ, ಗಲಾಟೆ ನೋಡಿ ನೋಡಿ ಅವನಿಗೂ ಸಾಕಾಗಿ ಹೋಗುತ್ತೆ.
ನನಗೆ ದಿನಾ ಮನೇಲಿ ಇದೇ ರಗಳೆ ನೋಡಿ ನೋಡಿ ಸಾಕಾಗಿ ಹೋಗಿದೆ. ಸರಿ, ನಾನು ಅಪ್ಪನ ಹತ್ರ ಹಣ ಕೇಳ್ತೀನಿ. ಆದರೆ ಇದನ್ನೆಲ್ಲ ಫೋನಲ್ಲಿ ಮಾತಾಡೋಕ್ಕೆ ಸರಿ ಹೋಗಲ್ಲ. ನಾನು ನಾಳೆನೇ ಊರಿಗೆ ಹೋಗಿ ಅಪ್ಪನ ಹತ್ರ ಮಾತಾಡ್ತೀನಿ.
ಅಂತೂ ಇಂತೂ ಒಳ್ಳೆ ಬುದ್ಧಿ ಬಂತಲ್ಲ, ಸರಿ ಆಯ್ತು, ಹಾಗೆ ಮಾಡಿ. ಆದ್ರೆ ನೋಡಿ, ಹಣ ಇಸ್ಕೊಳ್ಳೋಕೆ ನಾನ್ ಹೇಳ್ದೆ ಅಂತ ಮಾತ್ರ ಯಾವ ಕಾರಣಕ್ಕೂ ಹೇಳ್ಬಾರ್ದು. ಮನೋಹರ್ ಮಾರನೇ ದಿನನೇ ಊರಿಗೆ ಬರ್ತಾನೆ. ಮನೆಗೆ ಬಂದವನೇ ತಂದೆ ಹತ್ರ ಸಿಟಿನಲ್ಲಿ ಫ್ಲಾಟ್ ತಗೊಳ್ಳೋದ್ರ ಬಗ್ಗೆ ಮಾತಾಡ್ತಾನೆ.
ಒಳ್ಳೆ ಯೋಚನೆನೇ. ಸಿಟಿಲಿ ಒಂದು ಸ್ವಂತ ಮನೆ ಅಂತ ಇದ್ದರೆ ಒಳ್ಳೇದೇ. ಈಗಲೇ ತೊಗೊಂಡ್ಬಿಟ್ರೆ ಒಳ್ಳೇದೇ. ಇನ್ನೊಂದಷ್ಟು ವರ್ಷ ಬಿಟ್ಟು ನೀನು ಈಗ ತೊಗೊತಾ ಇರೋ ಮನೆನೇ ಹೋಗಿ ಕೇಳಿದ್ರೆ ಅದನ್ನು ಎಷ್ಟಾಗಿರುತ್ತೋ ಏನೋ. ಹೌದು, ಜಾಗ ಎಷ್ಟು ದೊಡ್ಡದಿದೆ? ಅಪ್ಪ, ನಾನು ತಗೊಳ್ಳೋಣ ಅಂತ ಮಾಡಿರೋದು ಇಂಡಿಪೆಂಡೆಂಟ್ ಹೌಸ್ ಅಲ್ಲ, ಅಪಾರ್ಟ್ಮೆಂಟು. ಅಪಾರ್ಟ್ಮೆಂಟಿಗೆ 85 ಲಕ್ಷ ಹೇಳ್ತಾ ಇದ್ದಾರೆ. ಇನ್ನು ಇಂಡಿಪೆಂಡೆಂಟ್ ಹೌಸ್ನೆಲ್ಲ ಮಾತಾಡ್ಸಂಗಿದ್ಯಪ್ಪ ಸಿಟಿಲಿ? ಅಪ್ಪ, ನೀವು ಪೂರ್ತಿ 85 ಲಕ್ಷ ಏನು ನನಗೆ ಕೊಡೋದು ಬೇಡ. ಡೌನ್ ಪೇಮೆಂಟ್ಗೆ ಅಂತ ಒಂದು 20 ಲಕ್ಷ ಕೊಟ್ಟರೆ ಸಾಕು. ಮಿಕ್ಕಿದ್ದನ್ನು ನಾನು EMI ಮಾಡ್ಕೊಳ್ತೀನಿ. ಅಲ್ಲಪ್ಪ, EMI ಮಾಡಿಕೊಂಡು ಮನೆ ತಗೊಳ್ಳೋದು ನನಗೆ ಯಾಕೋ ಸರಿ ಅನ್ನಿಸ್ತಿಲ್ಲ. ಅದೇನೋ ಸರಿನಪ್ಪ, ಆದರೆ ಅಷ್ಟೊಂದು ಹಣ ಎಲ್ಲಿಂದ ತರೋದು ಹೇಳಿ? ನಿಮ್ಮ ಹತ್ರನೂ ಪೂರ್ತಿ ಹಣ ಇಸ್ಕೊಳ್ಳೋಕೆ ನಂಗೆ ಇಷ್ಟ ಇಲ್ಲ.
ನಾನು ಯಾವ ಥರ ಯೋಚನೆ ಮಾಡಿದ್ದೀನಂದರೆ, ಹೇಗೂ ಈಗ ಮನೆ ಬಾಡಿಗೆ ಕಟ್ತಾ ಇದ್ದೀನಿ. ಆ ಮನೆ ಬಾಡಿಗೆ ಹಣಕ್ಕೆ ಇನ್ನು ಸ್ವಲ್ಪ ಹಣ ಸೇರಿಸ್ಬಿಟ್ರೆ EMI ಆಗಿ ಹೋಗುತ್ತೆ. ಇನ್ನೊಂದು ಸ್ವಲ್ಪ ವರ್ಷ ಬಿಟ್ಬಿಟ್ರೆ ಆ ಮನೆ ಸ್ವಂತ ಆಗಿ ಹೋಗುತ್ತಲ್ಲ, ಅದಕ್ಕೆ EMI ಮಾಡೇ ತೊಗೊಳ್ಳೋಣ ಅಂತ ಯೋಚನೆ ಮಾಡಿದ್ದೀನಿ. ಸರಿ ಬಿಡಪ್ಪ, ಹಾಗೆ ಆಗಲಿ. ನಿನ್ನ ಸ್ವಂತ ಇದರಲ್ಲಿ ಏನೋ ಮಾಡಬೇಕು ಅಂತ ಹೊರಟಿದ್ಯಾ, ಆಯ್ತು ಹಾಗೆ ಮಾಡು. ನಿನಗೇನು 20 ಲಕ್ಷ ತಾನೇ, ನಾನು ಕೊಡ್ತೀನಿ.
ತಂದೆ ಹತ್ರ ಹಣ ಇಸ್ಕೊಂಡು ಮನೋಹರ್ ಸಿಟಿಗೆ ಬರ್ತಾನೆ. <laughs> ನೋಡಿದ್ರಾ ಹೇಗ್ ಹಣ ಸಿಕ್ತು? ಮತ್ತೆ ನಾನು ಹೇಳ್ತಾ ಇರ್ಲಿಲ್ವಾ ನಿಮ್ ತಂದೆ ಮಾಡಿಟ್ಟಿರೋದೆಲ್ಲ ಯಾರಿಗೋಸ್ಕರ, ನಿಮ್ಗೋಸ್ಕರ ಅಂತ. ನಾನು ಹೇಳ್ದಾಗ್ಲೇ ಕೇಳಿದಿದ್ರೆ ನಾವು ಹಣ ಇಸ್ಕೊಂಡು ಮನೆ ತಗೊಂಡು ಹಳೇದಾಗ್ತಿತ್ತು. ಹೋಗ್ಲಿ ಬಿಡಿ, ಕೊನೆಗೂ ಇಸ್ಕೊಂಡು ಬಂದ್ರಲ್ಲ. <laughs> ಸರಿ, ಒಂದ್ ನಿಮಿಷ, ನಾನು ಈಗ ಬಂದೆ. ಮೋಹಿನಿ ತಕ್ಷಣ ಹೋಗಿ ತನ್ನ ತಾಯಿಗೆ ಫೋನ್ ಮಾಡಿ ಈ ವಿಷಯ ಹೇಳ್ತಾಳೆ. ನೋಡಿದ್ಯಾ ಈಗ ದುಡ್ಡು ಹೇಗೆ ಹೊರಗೆ ಬಂತು ಅಂತ? ನಾನು ಹೇಳಿಲ್ಲ, ಮುದ್ಕ ಬಹಳ ದುಡ್ಡಿಟ್ಟಿದ್ದಾನೆ. ನೀನ್ ಅನ್ಕೊಂಡ ಹಾಗೆ ಹಣ ಕೈ ಸೇರ್ತಲ್ಲ, ಅದರಲ್ಲಿ ಒಂದು ಒಳ್ಳೆ ಅಪಾರ್ಟ್ಮೆಂಟ್ ತಗೊಂಡ್ಬಿಡಿ. ಹೌದಮ್ಮ, ನನ್ಗಂತೂ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ? ನೋಡೋರದ್ರಿಗೆ ನಾವು ಒಂದು ಸ್ವಂತ ಅಪಾರ್ಟ್ಮೆಂಟಲ್ಲಿ ಇರ್ತೀವಿ. ಇಲ್ಲಿವರೆಗೂ ಎಲ್ರ ಕಣ್ಣಿಗೆ ನಾವು ಬಾಡಿಗೆಗಿರೋರಾಗಿದ್ವಿ. ಸ್ವಂತ ಮನೆ ಅಂತಾನೂ ಆಗತ್ತೆ, ಬಾಡಿಗೆ ಕಟ್ಟೋದನ್ನೇ EMI ತರ ಕಟ್ಕೊಂಡು ಹೋದ್ರೆ ಆಗೋಯ್ತು. ಸ್ವಲ್ಪ ದಿನಗಳಲ್ಲೇ ಮನೋಹರ್ ಮತ್ತೆ ಮೋಹಿನಿ ಒಂದು ಅಪಾರ್ಟ್ಮೆಂಟ್ನ ತಗೊಳ್ತಾರೆ.
ಮೋಹಿನಿ, ಈಗ ಒಂದಷ್ಟು ದಿನ ನಾನು ತುಂಬಾ ಬ್ಯುಸಿ ಇರ್ತೀನಿ. ಯಾರಿಗೂ ಒಂದು ಫೋನ್ ಮಾಡೋದು ಕಷ್ಟ, ಅಷ್ಟು ಬ್ಯುಸಿ ಇರ್ತೀನಿ. ಮನೆ ಗೃಹ ಪ್ರವೇಶದ್ದು ಪೂಜೆದೆಲ್ಲ ನೀನೇ ವ್ಯವಸ್ಥೆ ಮಾಡಬೇಕು. ಆಮೇಲೆ ಯಾರ್ಯಾರನ್ನು ಕರಿಬೇಕು, ಅವರಿಗೆಲ್ಲ ಏನೇನು ವ್ಯವಸ್ಥೆ ಮಾಡಬೇಕು, ಪ್ರತಿಯೊಂದು ನೀನೇ ನೋಡ್ಕೋಬೇಕು. ನೀನೇ ಎಲ್ಲರನ್ನೂ ಕರಿಬೇಕು ಕೂಡ.
ನೀವು ಏನು ಚಿಂತೆ ಮಾಡಬೇಡಿ, ನಾನು ಎಲ್ಲ ನೋಡ್ಕೋತೀನಿ. ಹೊಸ ಮನೆ ಗೃಹ ಪ್ರವೇಶದ ದಿನ. ಹೊಸ ಮನೆ ಪೂಜೆಗೆ ಬರೀ ಮೋಹಿನಿ ತಂದೆ ತಾಯಿ ಮಾತ್ರ ಬಂದಿರ್ತಾರೆ, ಮನೋಹರ್ ತಂದೆ ತಾಯಿ ಬಂದಿರಲ್ಲ.
ಮೋಹಿನಿ, ಎಲ್ಲಿ ನಮ್ಮ ಅಪ್ಪ ಅಮ್ಮ ಕಾಣಿಸ್ತಾನೆ ಇಲ್ಲ? ಊರಿಂದ ಬರೀ ನಿಮ್ಮ ಅಪ್ಪ ಅಮ್ಮ ಮಾತ್ರ ಬಂದಿದ್ದಾರಾ?
ಹೌದು, ನಮ್ಮ ಅಪ್ಪ ಅಮ್ಮ ಮಾತ್ರ ಬಂದಿದ್ದಾರೆ, ಮತ್ತೆ ಯಾರ್ಯಾರು ಬರ್ಬೇಕಿತ್ತು?
ಅಲ್ಲ ಪಲ್ಲವಿ, ಮನೆ ಹೊಸ ಮನೆ ಪೂಜೆ ಎಲ್ಲ ನಮ್ಮ ಅಮ್ಮ ಅಪ್ಪ ತಾನೇ ಮಾಡಬೇಕಿತ್ತು.
ಯಾಕೆ ಯಾಕೆ ನಿಮ್ಮ ಅಪ್ಪ ಅಮ್ಮ ಮಾಡ್ಬೇಕು? ಮನೆ ನಂದು, ನಮ್ಮ ಅಪ್ಪ ಅಮ್ಮನೇ ಮಾಡ್ತಾರೆ.
ಏನು ಮಾತಾಡ್ತಾ ಇದೀಯಾ ಮೋಹಿನಿ? ನಾನು ಹೊಸ ಮನೆ ತಗೊಂಡಿದ್ದೀನಿ, ಅದರಲ್ಲೂ ಡೌನ್ ಪೇಮೆಂಟಿಗೆ ನಮ್ಮ ತಂದೆನೇ ಹಣ ಕೊಟ್ಟಿದ್ದಾರೆ. ಇವತ್ತು ಮನೆ ಹಬ್ಬ ಮಾಡ್ತಾ ಇದ್ದೀನಿ, ಈ ಸಂದರ್ಭದಲ್ಲಿ ನಮ್ಮ ಅಪ್ಪ ಅಮ್ಮನೇ ಇಲ್ಲ ಅಂದ್ರೆ ಹೇಗೆ? ಆಂಟಿ, ನೀವು ನಮ್ಮ ತಂದೆ ತಾಯಿಗೆ ಏನು ಹೇಳಲೇ ಇಲ್ವಾ?
ಹೇಗಪ್ಪ ಹೇಳೋದು, ಅವ್ರಿಗೆ ವಿಷಯ ಹೇಳಕ್ಕೆ ನಮಗೆ ಟೈಮೇ ಸಿಗ್ಲಿಲ್ಲ. ಮೋಹಿನಿ ನಮಗೂ ಏನು ಮೊದಲೇ ಹೇಳಿರ್ಲಿಲ್ಲ. ನಾಳೆ ಗೃಹ ಪ್ರವೇಶ ಅಂದ್ರೆ 2 ದಿನ ಮೊದಲು ಹೇಳಿದ್ದಾಳೆ. ಅಂಥದ್ರಲ್ಲಿ ನಾವಿನ್ ಯಾರಿಗೆ ತಾನೇ ಹೇಳಕ್ ಹೋಗೋಣ ಹೇಳಿ? ಅದಕ್ಕೆ ನಮ್ಮ ಪಾಡಿಗೆ ನಾವು ಹೊರಟು ಬಂದ್ಬಿಟ್ವಿ. ನೀವು ಮನೆ ತಗೊಂಡಿದ್ದು ನಮ್ಗಂತೂ ಬಹಳ ಖುಷಿಯಾಗಿದೆ. ಮೋಹಿನಿ ಬಾಮ್ಮ, ಊರಿಂದ ನಾನು ಈ ಪೂಜೆಗೆ ಬೇಕಾಗಿರೋ ಸಾಮಾನೆಲ್ಲ ಒಂದಷ್ಟು ತಂದಿದ್ದೀನಿ, ನಿಮ್ಗೆ ಎಲ್ಲ ತೋರಿಸ್ತೀನಿ ಬಾ.
ಇದು ಎಂಥ ಪರಿಸ್ಥಿತಿ ಅಂತಾನೆ ನನಗೆ ಅರ್ಥ ಆಗ್ತಿಲ್ಲ. ಈ ಮನೆ ತಗೊಳ್ಳೋಕ್ಕೆ ನಮ್ಮ ತಂದೆ ತಾಯಿ ಸಹಾಯ ಮಾಡಿದ್ದಾರೆ, ಆದರೆ ಮನೆ ಹಬ್ಬದ ದಿನ ಅವರೇ ಇಲ್ಲ. ಛ!
ಗೃಹ ಪ್ರವೇಶ ಎಲ್ಲ ಮುಗಿದ್ಮೇಲೆ ಗೃಹ ಪ್ರವೇಶದ ಫೋಟೋಗಳನ್ನ ಮೋಹಿನಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾಳೆ. ಈ ಫೋಟೋಗಳನ್ನ ಊರಲ್ಲಿರೋ ಅವಳ ನಾದಿನಿಯರು ನೋಡ್ತಾರೆ. ಅಪ್ಪ, ಅಣ್ಣ ಸಿಟಿಲಿ ಮನೆ ತಗೊಂಡು ಗೃಹ ಪ್ರವೇಶನೂ ಮಾಡಿದಾನೆ, ನಿಮಗೂ ಹೇಳಿಲ್ಲ, ನಮಗೂ ಯಾರಿಗೂ ಹೇಳಿಲ್ಲ. ನೋಡಿ ಅಲ್ಲಿ ಅವನ ಹೆಂಡತಿ ಫೋಟೋನೆಲ್ಲ ಅಪ್ಲೋಡ್ ಮಾಡಿದ್ದಾರೆ, ಎಷ್ಟು ಗ್ರ್ಯಾಂಡ್ ಆಗಿ ಮಾಡಿದಾನೆ ನೋಡಿ.
ಹೋಗ್ಲಿ ಬಿಡಮ್ಮ, ಕರೀಲಿಲ್ಲ ಅಂದ್ರೆ ಈಗ ನಾವಾದ್ರೂ ಏನು ಮಾಡೋಕ್ಕಾಗತ್ತೆ? ಹೋಗ್ಲಿ ಬಿಡು.
ಮನೋಹರಿಗೆ ಫೋನ್ ಮಾಡು, ನಾನು ಅವನ ಹತ್ರ ಮಾತಾಡ್ತೀನಿ. ಮನೋಹರ್ ಮೊಬೈಲಿಗೆ ಯಾರು ಫೋನ್ ಮಾಡ್ತಾ ಇರೋದು? ಓ, ಅವ್ರ ಮನೆಯಿಂದ ಫೋನು. ಅಮ್ಮ, ಮನೋಹರ್ಗೆ ಅವ್ರ ಮನೆಯಿಂದ ಫೋನ್ ಮಾಡ್ತಾ ಇದ್ದಾರೆ, ನಾನು ಹೋಗಿ ಅವ್ರಿಗೆ ಫೋನ್ ಕೊಟ್ಟು ಬರ್ತೀನಿ. ಮೋಹಿನಿ ನಿಲ್ಲು. ಯಾಕಮ್ಮ, ಏನಾಯ್ತು? ಏನ್ ಮಾಡ್ತಾ ಇದೀಯ ಮೋಹಿನಿ? ನಿನಗೆ ನೀನು ಏನ್ ಮಾಡ್ತಾ ಇದ್ದೀನಿ ಅನ್ನೋ ಅರಿವೇ ಇರಲ್ವಾ? ಅಯ್ಯೋ, ಯಾಕಮ್ಮ ಹೀಗೆ ಹೇಳ್ತಿದ್ಯಾ? ನಾನೇನ್ ಅಂತದ್ ಮಾಡ್ತಿದ್ದೀನಿ? ಅದಕ್ಕೆ ಹೇಳೋದು, ನಿನಗೇನು ಗೊತ್ತಾಗಲ್ಲ, ಪ್ರತಿಯೊಂದು ನಾನೇ ಬಿಡಿಸಿ ಬಿಡಿಸಿ ಹೇಳ್ಬೇಕು. ನಾನು ಹೇಳಿದ್ದಕ್ಕೆ ತಾನೇ ನೀನು ಮನೋಹರ್ ಮನೆಯವ್ರನ್ನ ಗೃಹ ಪ್ರವೇಶ ಕರೀಲಿಲ್ಲ, ಇಲ್ಲಾಂದ್ರೆ ಕರೆದ್ ಬಿಡ್ತಿದ್ಯೋ ಏನೋ. ನೋಡೀಗ ಅವ್ರನ್ನ ಕರೀದೇ ಇರೋದು ಎಷ್ಟು ಒಳ್ಳೇದಾಯ್ತು. ಇದೇ ರೀತಿ ದಿನೇ ದಿನೇ ಮನೋಹರ್ನ ಅವ್ರ ಮನೆಯವರಿಂದ ದೂರ ಮಾಡ್ತಾ ಬರ್ಬೇಕು. ನಿನಗೆ ಅರ್ಥ ಆಗ್ತಾ ಇದೆ ತಾನೆ? ಅದಕ್ಕೆ ಅವ್ರ ಮನೆಯವ್ರು ಫೋನ್ ಮಾಡ್ತಾ ಇದಾರಲ್ಲ, ಈಗ ನೀನು ಫೋನ್ನ ತಗೊಂಡು ಹೋಗಿ ಅವನಿಗೆ ಕೊಡಕ್ಕೆ ಹೋಗ್ಬೇಡ, ಸುಮ್ಮನೆ ಇದ್ಬಿಡು. ಯಾಕಮ್ಮ ಹಾಗೆ ಮಾಡ್ಬೇಕು? ಈಗ ಈ ಮನೆ ತಗೊಳಕ್ಕೆ ಡೌನ್ ಪೇಮೆಂಟಿಗೆ ಹಣ ಅವ್ರ ಮನೆಯವ್ರ ತಾನೇ ಕೊಟ್ಟಿರೋದು. ಅಯ್ಯೋ, ಅದ್ರಲ್ಲೇನ್ ದೊಡ್ಡ ವಿಷಯ ಇದೆ, ಅವ್ರು ಕೊಡ್ಲೇಬೇಕು ಕಣೆ, ಮಗ ಅಲ್ವೇನೆ ಇವನು ಅವರಿಗೆ. ಅಷ್ಟಕ್ಕೂ ಅವ್ರೇನು ಪೂರ್ತಿ ಹಣನ ಕೊಟ್ಟಿದ್ದಾರೆ? ಏನೋ ಒಂದು 20 ಲಕ್ಷ ಕೊಟ್ಟಿದ್ದಾರೆ, ಮಿಕ್ಕಿದ್ದನ್ನೆಲ್ಲ ಲೋನ್ ಮಾಡಿ ಇಷ್ಟಿಷ್ಟು ದೊಡ್ಡ ಅಮೌಂಟ್ EMIನ ನೀನ್ ತಾನೇ ಕಟ್ತಾ ಇರೋದು. ಪೂರ್ತಿ ದುಡ್ಡೇನಾದ್ರೂ ಕೊಟ್ಟಿದ್ದಿದ್ರೆ ಬೇಕಾದ್ರೆ ಹೌದು ಅಂತಿದ್ದೆ. ಕೊಟ್ಟಿರೋದೊಂದು 20 ಲಕ್ಷ. ಸರಿ ಸರಿ, ಈಗ ಫೋನ್ನ ಮೊದಲು ಸ್ವಿಚ್ ಆಫ್ ಮಾಡು, ಇಲ್ಲಾಂದ್ರೆ ಮತ್ತೆ ಮತ್ತೆ ಫೋನ್ ಮಾಡ್ತಾರೆ. ಮಾರನೇ ದಿನ ಆಫೀಸಿಗೆ ಹೋಗೋ ಮನೋಹರ್ಗೆ ಬರೀ ತನ್ನ ಮನೆ ತನ್ನ ಮನೆಯವ್ರ ನೆನಪೇ ಕಾಡ್ತಾ ಇರತ್ತೆ. ಆಗ ಆಫೀಸಲ್ಲಿರೋ ಅವನ ಸ್ನೇಹಿತ ಬಂದು ಮಾತಾಡಿಸ್ತಾನೆ.
ಮನೋಹರ್, ಯಾಕೆ ಒಂಥರ ಬೇಜಾರಾಗಿ ನಿಂತಿದ್ಯಾ? ಏನಿಲ್ಲ ಕಣೋ, ಜೀವನದಲ್ಲಿ ಒಂದು ಸ್ವಂತ ಮನೆ ಅಂತ ತಗೊಂಡಿದ್ದೀನಿ, ಅದು ನಮ್ಮ ತಂದೆ ಸಹಾಯದಿಂದ. ಆದರೆ ಗೃಹ ಪ್ರವೇಶಕ್ಕೆ ಅವರೇ ಬರಕ್ಕೆ ಸಾಧ್ಯ ಆಗಲಿಲ್ಲ. ನನ್ನ ತಂದೆ ತಾಯಿ ಆಶೀರ್ವಾದ ತಗೊಳ್ಳೋ ಅದೃಷ್ಟ ನನಗೆ ಸಿಗ್ಲಿಲ್ಲ.
ಮನೋಹರ್ ತನ್ನ ಸ್ನೇಹಿತನಿಗೆ ಎಲ್ಲಾ ವಿಷಯನೂ ಹೇಳ್ತಾನೆ.
ನೀನು ಹೇಳೋದನ್ನೆಲ್ಲ ಕೇಳ್ತಾ ಇದ್ರೆ ಮುಂದೆನೂ ನಿನ್ನ ಕುಟುಂಬದವ್ರ ಜೊತೆ ನಿನ್ನ ಸಂಬಂಧ ಸರಿ ಹೋಗುತ್ತೆ ಅಂತ ನನಗೆ ಅನಿಸ್ತಾ ಇಲ್ಲ. ಯಾಕೊತ್ತಾ, ಇಂಥದ್ದೆಲ್ಲ ಅನುಭವ ನನಗೂ ಆಗಿರೋದ್ರಿಂದ ಹೇಳ್ತಾ ಇದ್ದೀನಿ. ನಿನಗೆ ಗೊತ್ತಾ, ನಮ್ಮಮ್ಮನ ಮುಖ ನೋಡಿ ನಾನು ವರ್ಷದ ಮೇಲಾಗ್ತಾ ಬಂತು. ನಮ್ಮಮ್ಮನೂ ನಮ್ಮ ಮನೆಗೆ ಬರೋ ಹಾಗಿಲ್ಲ, ನಾನು ಅಲ್ಲಿಗೆ ಹೋಗೋ ಹಾಗಿಲ್ಲ. ನಮ್ಮಮ್ಮ ನಮ್ಮ ಮನೆಗೆ ಬಂದರು ಅಂದರೆ ನನ್ನ ಹೆಂಡತಿ ವಿಚಿತ್ರವಾಗಿ ಆಡೋಕೆ ಶುರು ಮಾಡ್ತಾಳೆ, ಮಾತು ಮಾತಿಗೂ ಕೂಗಾಡ್ತಾಳೆ, ಕಿರ್ಚಾಡ್ತಾಳೆ, ಜಗಳ ಮಾಡ್ತಾಳೆ. ಅದಕ್ಕೆ ನಮ್ಮಮ್ಮ ನಮ್ಮ ಮನೆಗೆ ಬರೋದನ್ನೇ ಬಿಟ್ಬಿಟ್ರು. ನಾನಾದರೂ ಅಲ್ಲಿಗೆ ಹೋಗೋಣ ಅಂದರೆ ಹೊರಟು ನಿಂತರೆ ಸಾಕು, ಅವಾಗಲೂ ಅಷ್ಟೇ ಅದೇ ಥರ ವಿಚಿತ್ರವಾಗಿ ಆಡ್ತಾಳೆ. ನನಗಂತೂ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನನ್ನ ಈ ಅನುಭವದ ಮೇಲೇ ನಿನಗೆ ಹೇಳಿದ್ದು. ಹೋಗ್ಲಿ ಬಿಡು, ಅತಿ ಇದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೋಬೇಡ. ಸರಿ, ನಾನು ಒಂದು ಸ್ವಲ್ಪ ಪೆಂಡಿಂಗ್ ಕೆಲಸ ಇದೆ ಕಣೋ, ಬರಲಾ? ಸರಿ. ಅಯ್ಯೋ ದೇವ್ರೆ, ಇವನ್ ಮಾತೆಲ್ಲ ಕೇಳ್ತಾ ಇದ್ರೆ ನನಗಿನ್ನೂ ಭಯ ಆಗ್ತಾ ಇದೆ. ಎಲ್ಲಿ ನಾನು ವರ್ಷಗಟ್ಟಲೆ ನನ್ನ ತಂದೆ ತಾಯಿನ ನೋಡೋಕ್ಕೆ ಸಾಧ್ಯ ಆಗದೆ ಇರೋ ಥರ ಆಗ್ಬಿಡುತ್ತೋ ಏನೋ ಅಂತ ಭಯ ಆಗ್ತಾ ಇದೆ.
ಕೆಲವು ತಿಂಗಳುಗಳ ನಂತರ ರೀ, ನನಗಂತೂ ಬೇಜಾರು ಬಂದ್ ಹೋಗಿದೆ. ಬರೋ ಸಂಬಳ ಎಲ್ಲ ಬರೀ ಈ ಮನೆ EMIಗೆ ಆಗ ಹೋಗ್ತಾ ಇದೆ. ಎಲ್ಲ ಹಣ ಬರೀ EMIಗೆ ಹೊರಟೋದ್ರೆ ನಮಗೂ ಬೇರೆ ಆಸೆಗಳಿರುತ್ತೆ, ಬೇರೆ ಖರ್ಚುಗಳಿರುತ್ತೆ, ಅದಕ್ಕೆಲ್ಲ ಏನ್ ಮಾಡೋದು? ಅದೆಲ್ಲ ಹೋಗ್ಲಿ, ಇದೇ ತರ ಆದ್ರೆ ನಾವು ಮಕ್ಕಳು ಮರಿನಾದ್ರೂ ಹೇಗ್ ಪ್ಲಾನ್ ಮಾಡಕ್ಕಾಗತ್ತೆ? ನೀವು ಯಾಕೆ ನಿಮ್ಮ ಅಪ್ಪನ ಹತ್ರ ಇನ್ನೊಂದು 30 ಲಕ್ಷ ಕೇಳಿಸ್ಕೋಬಾರ್ದು? ಅಟ್ಲೀಸ್ಟ್ ಮನೆ ಲೋನಲ್ಲಿ ಒಂದು 30 ಲಕ್ಷನಾದ್ರೂ ಕಡಿಮೆ ಆಯ್ತು ಅಂದ್ರೆ ನಮಗೆ ಎಷ್ಟೋ ಹಗುರ ಆಗತ್ತೆ.
ಏನು ಮಾತಾಡ್ತಾ ಇದೀಯಾ ಮೋಹಿನಿ? ಮತ್ತೆ 30 ಲಕ್ಷ ಅಪ್ಪನ ಹತ್ರ ಕೇಳಬೇಕಾ? ಅವ್ರ ಹತ್ರ ಎಲ್ಲಿಂದ ಬರುತ್ತೆ ಅಷ್ಟೊಂದು ಹಣ? ನನ್ನಿಂದ ಅವ್ರ ಹತ್ರ ಮತ್ತೆ ಹಣ ಕೇಳಕ್ ಸಾಧ್ಯ ಇಲ್ಲ. ಪಾಪ ಅವ್ರು ಎಲ್ಲಿಂದ ತರ್ತಾರೆ? ಆಸ್ತಿ ಏನೋ ಬೇಕಾದಷ್ಟಿದೆ ನಿಜ, ಆದ್ರೆ ಹಣ ಅಷ್ಟೊಂದು ಎಲ್ಲಿಂದ ಬರಬೇಕು? ನಿನಗೆ ಗೊತ್ತಾ, ಹೋದ್ಸಲ ನಾನು ಹಣ ಕೇಳಿದಾಗ ಎಲ್ಲೆಲ್ಲೆಲ್ಲೆಲ್ಲಿ ಸ್ವಲ್ಪ ಸ್ವಲ್ಪ ಹಣ ಕೂಡಿಟ್ಟಿದ್ರು ಎಲ್ಲದನ್ನು ಪಾಚಿ ಬಳದು ನನಗೆ 20 ಲಕ್ಷ ಮಾಡಿ ಕೊಟ್ಟಿದ್ದಾರೆ. ಹೀಗಿರ್ಬೇಕಿದ್ರೆ ನಾನೀಗ ಹೋಗಿ ಮತ್ತೆ 30 ಲಕ್ಷಕ್ಕೆ ಏನಾದರೂ ಕೇಳಿದ್ರೆ ನನ್ನನ್ನು ಮನುಷ್ಯ ಅಂತಾರ. ಅದರಲ್ಲೂ ಮನೇಲಿ 3 ಜನ ಮದುವೆ ಆಗ್ಬೇಕಾಗಿರೋ ತಂಗಿ ಅಂದ್ರಿದ್ದಾರೆ. ಸ್ವಲ್ಪ ನಾವು ಅರ್ಥ ಮಾಡ್ಕೋಬೇಕು ಮೋಹಿನಿ. ನನ್ನಿಂದ ಮಾತ್ರ ಹಣ ಕೇಳಕ್ ಸಾಧ್ಯ ಇಲ್ಲ ನೋಡಿ, ಹೇಳ್ತಾ ಇದ್ದೀನಿ.
ಮನೋಹರ್ ಮಾತು ಕೇಳಿ ಮೋಹಿನಿಗೆ ತುಂಬಾನೇ ಕೋಪ ಬರುತ್ತೆ. ಛೇ, ಅಮ್ಮ ಒಳ್ಳೆ ಐಡಿಯಾ ಕೊಟ್ಟಿದ್ಲು. ನಿಮ್ಮ ಮಾವನ ಹತ್ರ ಇನ್ನೂ ಒಂದಷ್ಟು ಹಣ ಇಸ್ಕೊಂಡು ಮನೆ ಲೋನಿಗೆ ಕಟ್ಟಿ EMI ಹಣನ ಸ್ವಲ್ಪ ಕಡಿಮೆ ಮಾಡ್ಕೋ, ಹಗುರ ಆಗತ್ತೆ ಅಂತ. ಅದನ್ನೇ ಮಾಡಕ್ ಹೋದ್ರೆ ಇವ್ರು ಬಿಲ್ಕುಲ್ ಕೇಳಕ್ಕಾಗಲ್ಲ ಅನ್ಬಿಟ್ರಲ್ಲ. ಅಮ್ಮನ್ಗೆ ಫೋನ್ ಮಾಡಿ ಈಗ ಏನೇನಾಯ್ತೋ ಅದನ್ನ ಹೇಳ್ತೀನಿ. ಅಮ್ಮ, ಜೀವನದಲ್ಲಿ ಇನ್ನೇನು ಬಾಕಿ ಉಳಿದಿಲ್ಲ. ಜೀವನ ಪೂರ್ತಿ ಕತ್ತೆ ತರ ದುಡಿಯೋದು, ಮನೆ EMI ಕಟ್ಟೋದ್ ಬಿಟ್ರೆ ಬೇರೆ ಇನ್ನೇನು ಇಲ್ಲ ನೋಡು. ಯಾಕೆ ಯಾಕೆ ಹೀಗೆ ಮಾತಾಡ್ತಾ ಇದೀಯಾ? ಏನ್ ತಲೆಗಿಲೆ ಕೆಟ್ಟಿದ್ಯಾ ನಿನ್ಗೆ? ಏನಾಯ್ತು ಈಗ ಅಂತನಾದ್ರೂ ಹೇಳು. ಮೋಹಿನಿ ತಾಯಿಗೆ ಎಲ್ಲ ವಿಷಯನೂ ಹೇಳ್ತಾಳೆ. ಇದು ವಿಷಯ ಸರಿ. ಈಗ ನಿಮ್ಮ ಮಾವನ ಹತ್ರ ಹಣ ಇಲ್ಲ ಅಂದ್ರೆ ಏನಾಯ್ತು? ಬೇಕಾದಷ್ಟು ಆಸ್ತಿ ಇದೆ ತಾನೆ ಮೋಹಿನಿ. ಅದ್ರಲ್ಲೂ ಒಂದು ಹೈವೇ ರೋಡ್ ಪಕ್ಕನೆ ನಿಮ್ಮ ಮಾವಂದೊಂದಷ್ಟು ಜಮೀನಿದೆ, ಅದಂತೂ ಎಷ್ಟು ಬೆಲೆ ಬಾಳತ್ತೆ ಗೊತ್ತಾ? ಅದನ್ನು ಮಾರಿ ಹಣ ಕೊಡಕ್ ಹೇಳು. ಅದನ್ನೇನಾದ್ರೂ ಮಾರಿದ್ರೆ ಕಡಿಮೆ ಅಂದ್ರೂ 50 ಲಕ್ಷ ರೂಪಾಯಿ ಬರುತ್ತೆ. ಒಂದೇ ಊರಲ್ಲಿ ಇದ್ದಿದ್ರಿಂದ ಮೋಹಿನಿ ತಾಯಿಗೆ ಮನೋಹರ್ ತಂದೆಯ ಆಸ್ತಿ ಎಲ್ಲೆಲ್ಲಿದೆ, ಎಷ್ಟೆಷ್ಟಿದೆ ಎಲ್ಲದೂ ಗೊತ್ತಿರತ್ತೆ. ಹಾಗಾಗಿ ಅವಳು ಆ ಆಸ್ತಿನ ಮಾರಿನಾದ್ರೂ ಆ ಹಣನ ಮಗಳಿಗೆ ಕೊಡಿಸಿ ಅವ್ರ ಮನೆ ಸಾಲನ ತೀರ್ಸೋದಕ್ಕೆ ಐಡಿಯಾ ಕೊಡೋಕ್ ಶುರು ಮಾಡ್ತಾಳೆ. ಮಗಳು ಕೂಡ ತಾಯಿ ಮಾತನ್ನೆಲ್ಲ ಕೇಳ್ತಾಳೆ. ರೀ, ನನ್ನಿಂದ ಇನ್ನೂ ಇನ್ನೂ ಈ ತರ ಬಿಕಾರಿ ತರ ಜೀವನ ಮಾಡಕ್ ಸಾಧ್ಯ ಇಲ್ಲ.
ಏನು ಬಿಕಾರಿ ತರನ? ಅಂಥದ್ದೇನೇ ಆಗಿದೆ?
ಬಿಕಾರಿ ಅಲ್ದೆ ಇನ್ನೇನು? ಏನೇ ಒಂದು ತಗೊಳೋದಿದ್ರು, ಏನೇ ಖರ್ಚು ಮಾಡೋದಿದ್ರು ಸಾವಿರ ಸಲ ಯೋಚನೆ ಮಾಡ್ಬೇಕು. ಯಾಕಂದ್ರೆ ಬಂದಿರೋ ಹಣ ಎಲ್ಲ ಮನೆ EMIಗೆ ಹೊರಟೋಗಿರುತ್ತಲ್ವಾ?
ಮೋಹಿನಿ, ದಿನೇ ದಿನೇ ನಿನ್ನ ಆಸೆಗಳು ಜಾಸ್ತಿ ಆಗ್ತಾನೇ ಇದೆ ಕಣೆ. ಮೊದಲು ಮನೆ ತಗೊಳ್ಳೋಣ ಅಂತ ಆಯ್ತು, ಆವಾಗ EMI ಆದರೂ ಕಟ್ಕೊಂಡು ಹೋಗೋಣ ಅಂತಂದೆ. ಆದರೆ ಈಗ EMI ಕಟ್ಟೋದು ಬೇಡ, ಮನೆ ಸಾಲನೆಲ್ಲ ತೀರ್ಸ್ಬಿಡೋಣ ಅಂತ ಆಸೆ ಶುರುವಾಗಿದೆ ನಿನಗೆ.
ಅದ್ರಲ್ಲಿ ತಪ್ಪೇನ್ರಿ ಇದೆ? ನಾವು ಇದೇ ತರ EMI ಕಟ್ಕೊಂತಾನೆ ಹೋಗ್ಬಿಟ್ರೆ ಮುಂದೆ ನಮ್ಮ ಮಕ್ಕಳು ಮರಿ ನಾವು ಜೀವನ ಮಾಡೋದೆಲ್ಲ ಹೇಗೆ?
ನಮಗೇನಾದ್ರೂ ಮಕ್ಕಳಾಯ್ತು ಅಂದ್ರೆ ಅವ್ರನ್ನ ನಾವು ಬಡತನದಲ್ಲಿ ಸಾಕ್ಬೇಕಾಗತ್ತೆ.
ಏನಾಯ್ತು ಬಡತನದಲ್ಲಿ ಸಾಕಿದ್ರೆ ಏನಾಯ್ತು? ನಾವೂ ಅಷ್ಟೇ ಸಣ್ಣವರಿದ್ದಾಗ ಬಡತನದಲ್ಲೇ ಬೆಳೆದಿರೋದು. ಅವಾಗೇನು ನಮಗೆ ಅಷ್ಟೊಂದು ಆಸ್ತಿ ಇರಲಿಲ್ಲ. ಈಗೆಲ್ಲ ನಾವು ಬೆಳೆದು ದೊಡ್ಡವರಾಗಿ ಜೀವನ ಮಾಡ್ತಾ ಇಲ್ವಾ?
ಹೀಗೆ ಇದೇ ವಿಷಯವಾಗಿ ದಿನಾ ಮನೋಹರ್ ಮತ್ತೆ ಮೋಹಿನಿ ಮಧ್ಯೆ ಜಗಳ ಆಗ್ತಾನೆ ಇರತ್ತೆ. ಮೋಹಿನಿ ತಾಯಿನೂ ದಿನಾ ಮಗಳಿಗೆ ಫೋನ್ ಮಾಡಿ ಹೇಗಾದ್ರೂ ಮಾಡಿ ಮನೋಹರ್ ಕಡೆಯಿಂದ ಅವನ ತಂದೆಯ ಆ ಜಮೀನನ್ನ ಮಾರಿಸಿ ಹಣ ಇಸ್ಕೊಂಡು ಮನೆ ಸಾಲನ ತೀರಿಸ್ಕೊಂಡು ಆರಾಮಾಗಿರಿ ಅಂತ ದಿನಾ ಮಗಳಿಗೆ ತಲೆ ತಿಕ್ತಾ ಇರ್ತಾಳೆ. ಮೋಹಿನಿ ತಾಯಿ ಹೇಳ್ದ ಹಾಗೆ ಮನೋಹರ್ ಮೇಲೆ ಸಿಕ್ಕಾಪಟ್ಟೆ ಒತ್ತಡ ಹಾಕ್ತಾ ಇರ್ತಾಳೆ. ಇದೆಲ್ಲದ್ರಿಂದ ಮನೋಹರ್ ತುಂಬಾನೇ ಚಿಂತೆಗೀಡಾಗ್ಬಿಡ್ತಾನೆ.
ನಾನು ಹೇಗೆ ಅಪ್ಪನ ಹತ್ರ ಹೋಗಿ ನನಗೆ ಇನ್ನೂ ಒಂದಷ್ಟು ಹಣದ ಅವಶ್ಯಕತೆ ಇದೆ, ಹಣ ಕೊಡಿ ಅಂತ ಹೇಗೆ ಕೇಳಲಿ? ತಂಗೀರ್ ಮದುವೆ ಜವಾಬ್ದಾರಿನೂ ಈಗ ಹೆಚ್ಚು ಕಮ್ಮಿ ಅಪ್ಪನ ಮೇಲೇ ಇದೆ. ಯಾಕಂದರೆ ನಾನಂತೂ ಏನೂ ಮಾಡೋ ಪರಿಸ್ಥಿತಿಲಿಲ್ಲ. ನಾನೇ ಮನೆ ಸಾಲ ಅಂತ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ. ಅಂಥದ್ರಲ್ಲಿ ಯಾವ ಮುಖ ಇಟ್ಕೊಂಡು ಹೋಗಿ ಇನ್ನೂ ಒಂದಷ್ಟು ಹಣ ಕೊಡಿ ಅಂತ ಕೇಳಲಿ?
ಹೀಗೆ ಯೋಚನೆ ಮಾಡ್ತಾ ಇರ್ಬೇಕಿದ್ರೆ ಮನೋಹರ್ ಹತ್ರ ಅವನ ಅದೇ ಸ್ನೇಹಿತ ಬರ್ತಾನೆ.
ಏನಾಯ್ತು ಮನು, ಯಾಕೆ ತುಂಬಾ ಚಿಂತೆ ಮಾಡ್ತಾ ಕೂತಿದ್ಯಾ? ಏನು ಸಮಸ್ಯೆ ಅಂತ ಹೇಳು, ನಾನು ಗ್ಯಾರಂಟಿ ಕೊಡ್ತೀನಿ. ನಿನ್ನ ಸಮಸ್ಯೆಗೆ ನಾನು ಒಂದು ಸೊಲ್ಯೂಷನ್ ಕೊಟ್ಟೇ ಕೊಡ್ತೀನಿ. ನನ್ನ ಸಮಸ್ಯೆಗೆ ನೀನು ಸೊಲ್ಯೂಷನ್ ಕೊಟ್ಟೇ ಕೊಡ್ತೀಯಾ, ಸಾಲ್ವ್ ಮಾಡೇ ಮಾಡ್ತೀಯಾ ಅಂತ ಅಂತೂ ನಾನು ಗ್ಯಾರಂಟಿ ಕೊಡಲ್ಲ. ಆದರೆ ನನ್ನ ಮನಸ್ಸು ಸಮಾಧಾನಕ್ಕೋಸ್ಕರ ನನ್ನ ಸಮಸ್ಯೆನ ನಿನ್ನ ಹತ್ರ ಹೇಳ್ತೀನಿ.
ಮನೋಹರ್ ಎಲ್ಲ ವಿಷಯನೂ ಸ್ನೇಹಿತನ ಹತ್ರ ಹೇಳ್ತಾನೆ.
ಇದು ವಿಷಯ ನೋಡು ಮನು, ನೀನಿವತ್ತು ಮನೆಗೆ ಹೋಗಿ ನಿನ್ನ ಜೀವನದ ಒಂದು ಖಡಕ್ಕಾಗಿರೋ ನಿರ್ಧಾರ ತಗೋ. ಖಡಕ್ಕಾಗಿರೋ ನಿರ್ಧಾರನ? ಏನದು? ಹೌದು, ಖಡಕ್ಕಾಗಿರೋ ನಿರ್ಧಾರ. ಅದನ್ನು ನಾನು ನನ್ನ ಜೀವನದಲ್ಲಿ ತಗೊಳಕ್ಕಾಗಲಿಲ್ಲ. ಕೊನೆ ಪಕ್ಷ ನೀನಾದರೂ ಆ ನಿರ್ಧಾರ ತಗೋ. ನೋಡು, ನೀನಿವತ್ತು ಮನೆಗೆ ಹೋಗಿ ನಿನ್ನ ಹೆಂಡತಿಗೆ ತುಂಬ ಸ್ಟ್ರಾಂಗ್ ಆಗಿ ನೇರವಾಗಿ ಹೇಳು, ನಿನ್ನ ತಂದೆ ಹತ್ರ ಅಷ್ಟು ಹಣ ಇಲ್ಲ, ಇದ್ರೂ ನೀನು ಅವ್ರ ಹತ್ರ ಕೇಳೋಕ್ಕೆ ಸಾಧ್ಯ ಇಲ್ಲ. ನಿನ್ನ ಮನೆ ಸಾಲ ತೀರ್ಸೋಕ್ಕೋಸ್ಕರ ಅವ್ರ ಹತ್ರ ಆಸ್ತಿ ಮಾರಿ ಅಂತಲೂ ಹೇಳೋಕ್ಕೆ ಸಾಧ್ಯ ಇಲ್ಲ. ನಿನ್ನ ಹೆಂಡತಿಗೆ ನಿನ್ನ ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ಇರೋದ್ರಲ್ಲಿ ಖುಷಿ ಖುಷಿಯಾಗಿ ನಿನ್ನ ಜೊತೆ ಜೀವನ ಮಾಡೋದಾದರೆ ಇರು ಅಂತ ಹೇಳು. ಅವಳೇನಾದರೂ ಇಲ್ಲ ಅಂದರೆ ತಕ್ಷಣ ಅವ್ರ ಅಮ್ಮನಿಗೆ ಫೋನ್ ಮಾಡು, ನೀನು ಅವ್ರ ಮಗಳನ್ನ ನಿನ್ನ ಜೊತೆ ಇಟ್ಕೊಳ್ಳೋಕೆ ಸಾಧ್ಯ ಇಲ್ಲ, ನಿಮ್ಮ ಮಗಳನ್ನ ಬಂದು ನೀವು ಕರ್ಕೊಂಡು ಹೋಗ್ಬಿಡಿ ಅಂತ ಹೇಳು. ಅಷ್ಟೇ ಅಲ್ಲ, ನಾನು ನಿನಗೆ ಗೊತ್ತಿರೋ ಒಬ್ಬರು ಲಾಯರ್ ನಂಬರ್ ಕೊಡ್ತೀನಿ, ಅವ್ರು ನಿನ್ನ ಈ ಸಮಸ್ಯೆಗೆ ಪರಿಹಾರ ಕೊಡಿಸ್ತಾರೆ. ಯಾವ ಹೆಂಡತಿ ಗಂಡನ ಕಷ್ಟ, ಗಂಡನ ಮನಸ್ಥಿತಿ, ಗಂಡನ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳಲ್ವೋ, ಗಂಡನ ಮನೆಯವರು ಒಳ್ಳೆಯವರಾಗಿದ್ರೂ ಅವರಿಂದ ಗಂಡನ್ನ ದೂರ ಮಾಡೋ ಪ್ರಯತ್ನನೇ ಮಾಡ್ತಾಳೋ ಅಂಥವಳು ಯಾರನ್ನೂ ಸಂತೋಷವಾಗಿರೋಕ್ಕೆ ಸಾಧ್ಯ ಇಲ್ಲ. ಅಂಥ ಹೆಂಡತಿ ಜೊತೆ ನೀನೂ ಸಂತೋಷವಾಗಿರೋಕ್ಕೆ ಸಾಧ್ಯ ಇಲ್ಲ. ನಾನು ಹೇಳ್ತಾ ಇರೋದು ನಿನಗೆ ಅರ್ಥ ಆಗ್ತಾ ಇದೆ ತಾನೇ?
ಮನೋಹರ್ಗೆ ಅವನ ಸ್ನೇಹಿತನ ಮಾತು ಸರಿ ಅಂತ ಅನ್ಸುತ್ತೆ. ಮನೋಹರ್ ಮನೆಗೆ ಬಂದು ಊಟ ಮಾಡಿ ಮಲ್ಗೋಕೆ ಅಂತ ಹೋಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ಮೋಹಿನಿ ಅವಳ ತಾಯಿ ಜೊತೆ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ಹೌದಮ್ಮ, ನಾನು ಇವ್ರ ಹತ್ರ ಎಷ್ಟು ದಿನದಿಂದ ಹೇಳ್ತಾನೆ ಇದ್ದೀನಿ ನಿಮ್ಮ ತಂದೆ ಹತ್ರ ಹಣ ಇಸ್ಕೊಂಡು ಬನ್ನಿ ಅಂತ. ಆದ್ರೆ ಗೊತ್ತಿಲ್ಲ ಅಮ್ಮ, ಇದೆಲ್ಲ ಅದು ಯಾವ ಕಾಲಕ್ಕಾಗುತ್ತೋ ಏನೋ.
ಮೋಹಿನಿ, ಫೋನ್ ಕೊಡಿಲ್ಲಿ, ನಾನು ಮಾತಾಡ್ತೀನಿ.
ಇರಮ್ಮ, ಇವ್ರೇನೋ ಮಾತಾಡ್ಬೇಕಂತ ನಿನ್ನ ಹತ್ರ. ಮನೋಹರ್ ಮೋಹಿನಿ ಹತ್ರ ಫೋನ್ ಇಸ್ಕೊಳ್ತಾನೆ.
ಮೋಹಿನಿ ಅವರ ಮಹಾ ತಾಯಿಯವರೇ, ನನ್ನ ಮಾತನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ. ನಮ್ಮ ತಂದೆ ಹತ್ರ ಈಗ ಅವ್ರ ಹೆಣ್ಮಕ್ಳಿಗೆ ಮದುವೆ ಮಾಡಕ್ ಬೇಕಾದಷ್ಟು ಹಣ ಇದೆ. ಆದರೆ ಸೊಸೆಗೆ ಮನೆ ಕೊಡ್ಸೋಕ್ಕೆ, ಸೊಸೆ ಮತ್ತೆ ಅವಳು ತವ್ರ ಮನೆಯವ್ರ ಆಸೆಗಳನ್ನ ಪೂರೈಸಕ್ಕೆ ಬೇಕಾದಷ್ಟು ಹಣ ಅಂತೂ ಅವ್ರ ಹತ್ರ ಇಲ್ಲ. ಯಾಕ್ರಿ ಯಾಕ್ರಿ ನಿಮಗಿಷ್ಟು ದುರಾಸೆ? ನಿಮ್ಮ ಮಗಳು ತಲೆಗೆ ಯಾಕೆ ಬೇಡದೆ ಇರೋದನ್ನೆಲ್ಲ ತುಂಬ್ತೀರಾ? ನಿಮ್ಮ ಮಗಳು ನನ್ನ ಹಿಂದೆ ಬಂದು ನನ್ನನ್ನು ಮದುವೆ ಆಗೋಕ್ಕೂ ನೀವೇ ಕಾರಣ, ನೀವೇ ಇದನ್ನೆಲ್ಲ ಅವಳಿಂದ ಮಾಡಿಸಿದ್ದು ಅಂತನೂ ನನಗೆ ಗೊತ್ತು. ಆದರೆ ಅವಳು ನಿಜವಾಗ್ಲೂ ನನಗಿಷ್ಟ ಆಗಿದ್ಲು, ಅದಕ್ಕೆ ನಾನು ಏನೂ ಮಾತಾಡದೆ ಅವಳನ್ನ ಮದುವೆ ಆದೆ. ಮೊದಲೇ ನಾವು ನಮ್ಮ ಅಪ್ಪ ಅಮ್ಮಂಗೆ ಏನೂ ಹೇಳ್ದೆ ಮದುವೆ ಆಗಿದ್ದೀವಿ. ಅಂಥದ್ರಲ್ಲಿ ನಮ್ಮ ಅಪ್ಪನ ಹತ್ರ ಅದು ಇಸ್ಕೋ, ಇದು ಇಸ್ಕೋ, ಅಷ್ಟು ಹಣ ಇಸ್ಕೋ, ಇಷ್ಟು ಹಣ ಇಸ್ಕೋ ಅಂತ ನಿಮ್ಮ ಮಗಳಿಗೆ ಹೇಳ್ಕೊಡ್ತೀರಲ್ಲ, ನಿಮಗೆ ಏನು ಅನ್ಸಲ್ವಾ? ನಾಚಿಕೆ ಗೀಚಿಕೆ ಆಗಲ್ವಾ ನಿಮಗೆ? ಇಷ್ಟೆಲ್ಲ ಆದ್ರೂ ನಮ್ಮಪ್ಪ ಮನೆ ತಗೊಳ್ಳೋವಾಗ 20 ಲಕ್ಷ ಕೊಟ್ಟರು, ಆದರೂ ನಿಮ್ಗಳಿಗೆ ಸಮಾಧಾನ ಆಗಿಲ್ಲ. ಈಗ ನಮ್ಮಪ್ಪನ ಆಸ್ತಿ ಮಾರ್ಸಿನಾದ್ರೂ ಹಣ ಇಸ್ಕೊಂಡು ಬಾ ಅಂತ ನಿಮ್ಮ ಮಗಳ ತಲೆಗೆ ತುಂಬ್ತಾ ಇದ್ದೀರಾ? ಎಷ್ಟು ಕೀಳ್ಮಟ್ಟಕ್ಕೆ ಯೋಚನೆ ಮಾಡ್ತೀರ್ರಿ ನೀವು? ಯಾಕೆ ಎಲ್ಲ ನಮ್ಮಪ್ಪನ ಹಣದಿಂದನೇ ಆಗ್ಬೇಕಾ? ನಮಗೇನಾ ದೇವ್ರ ಶಕ್ತಿ ಕೊಟ್ಟಿಲ್ವಾ? ದುಡಿತಾ ಇಲ್ವಾ? ನಮಗೆ ಮಾಡ್ಕೊಳಕ್ಕಾಗಲ್ವಾ ಯಾವುದನ್ನು? ನಿಮ್ಮ ಮಗಳಿಗೆ ಸ್ವಲ್ಪನಾದ್ರೂ ಸ್ವಾಭಿಮಾನದಲ್ಲಿ ಬದುಕೋದನ್ನ ಕಲ್ಸ್ಕೊಟ್ಟಿದ್ದೀರಾ? ಇಲ್ಲ. ಬೇರೆಯವ್ರು ಯಾವ ಪರಿಸ್ಥಿತಿಲಾದ್ರೂ ಇರಲಿ, ಅವ್ರ ಹತ್ರ ಆದಷ್ಟು ಹಣ ಕಿತ್ಕೊಂಡು ನಮ್ಮ ಜೀವನನ ಆರಾಮ್ ಮಾಡ್ಕೋಬೇಕು. ಇಂಥದನ್ನೇ ಅಲ್ಲ ನೀವು ನಿಮ್ಮ ಮಗಳಿಗೆ ಹೇಳ್ಕೊಡ್ತಾ ಇರೋದು. ಅಲ್ಲ, ನಮ್ಮ ಅಪ್ಪನ ಹತ್ರ ಅಷ್ಟು ಹಣ ಇಸ್ಕೋ, ಇಷ್ಟು ಹಣ ಇಸ್ಕೋ, ಆಸ್ತಿ ಮಾರ್ಸು, ಈ ಆಸ್ತಿ ಮಾರ್ಸು ಅಂತ ಹೇಳ್ತಿರಲ್ಲ, ಅಲ್ಲೂ ಇನ್ನೂ ಮದುವೆ ಆಗೋ 3 ಜನ ಹೆಣ್ಮಕ್ಳಿದ್ದಾರೆ, ಅದು ನಿಮಗೆ ಅರ್ಥ ಆಗಲ್ವಾ? ನೋಡಿ, ನನಗೆ ಸಾಕಾಗಿ ಹೋಗಿದೆ. ನನಗೆ ನಿಮ್ಗಳ ಸಹವಾಸನೇ ಬೇಡ. ಎಷ್ಟು ಸಾಧ್ಯನೋ ಅಷ್ಟು ಬೇಗ ಬಂದು ನೀವು ನಿಮ್ಮ ಮಗಳನ್ನ ಕರ್ಕೊಂಡು ಹೋಗ್ತಾ ಇರಿ. ನನಗೆ ನೀವು ಯಾರೂ ಬೇಕೇ ಆಗಿಲ್ಲ.
ಏನ್ ಅಳಿ ಅಂದ್ರೆ ಏನೇನೋ ಮಾತಾಡ್ತೀರಾ? ಏನಾಗಿದೆ ನಿಮ್ಗೆ?
ಇಷ್ಟು ದಿನ ಅದೇನಾಗಿತ್ತೋ ಗೊತ್ತಿಲ್ಲ, ಆದರೆ ಈಗ ಎಲ್ಲದೂ ಸರಿಯಾಗಿದೆ. ನೋಡಿ, ನಾನು ಇನ್ಮೇಲೆ ಈ ಸಿಟಿಲಿ ಇರ್ತಾ ಇಲ್ಲ. ನಾನು ಊರಿಗೆ ಹೋಗಿ ನನ್ನ ತಂದೆ ತಾಯಿ ಜೊತೆ ಇರ್ತಾ ಇದ್ದೀನಿ. ಯಾರೇ ಆದರೂ ಅಷ್ಟೇ, ಯಾರೋ ನಮಗೆ ಏನೋ ಹೇಳ್ಕೊಡ್ತಾ ಇದ್ದಾರೆ ಅಂದರೆ ಅದು ಸರಿನೋ ತಪ್ಪೋ ಅಂತ ನಾವು ಮೊದಲು ಯೋಚನೆ ಮಾಡಬೇಕು. ಆದರೆ ನಿಮ್ಮ ಮಗಳು ನಿಮ್ಮ ಮಾತು ಕಟ್ಕೊಂಡು ನನಗೆ ದಿನ ಹಿಂಸೆ ಕೊಟ್ಟಿದ್ದಾಳೆ. ಮಾವನ ಹತ್ರ ಹಣ ಕಿತ್ಕೊಂಡು ಬನ್ನಿ, ಹಣ ಕಿತ್ಕೊಂಡು ಬನ್ನಿ ಅಂತ ಕಾಟ ಕೊಟ್ಟಿದ್ದಾಳೆ. ನನ್ನಿಂದ ಇನ್ಮೇಲೆ ಇದನ್ನೆಲ್ಲ ತಡ್ಕೊಳಕ್ಕಾಗಲ್ಲ. ನೀವು ಬಂದು ನಿಮ್ಮ ಮಗಳನ್ನ ಕರ್ಕೊಂಡು ಹೋಗಿ, ನಾನು ನನ್ನ ಪಾಡಿಗೆ ನನ್ನ ತಂದೆ ತಾಯಿ ಜೊತೆ ಹೋಗಿರ್ತೀನಿ. ಸಾಕಾಗಿದೆ ನನಗಿದೆಲ್ಲ ನೋಡಿ ನೋಡಿ. ಯಾರ ಕಷ್ಟನೂ ಅರ್ಥ ಮಾಡ್ಕೊಳ್ದೇ ಇರೋ ಇಂಥ ಹೆಂಡತಿ ಯಾರಿಗ್ರಿ ಬೇಕು?
ಮೋಹಿನಿ ತಾಯಿ ಇನ್ನೇನು ಹೇಳೋಷ್ಟೊತ್ತಿಗೆ ಮೋಹಿನಿ ಅಳ್ತಾ ಬಂದು ಮನೋಹರ್ ಕಾಲ್ ಹಿಡ್ಕೊಳ್ತಾಳೆ.
ರೀ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ನನ್ನಿಂದ ತಪ್ಪಾಗಿ ಹೋಗಿದೆ. ದಯವಿಟ್ಟು ನನ್ನನ್ನು ಮಾತ್ರ ದೂರ ಮಾಡಬೇಡಿ. ನಾನು ನಿಮ್ಮ ಜೊತೆ ಊರಿಗೆ ಬರ್ತೀನಿ, ನೀವೆಲ್ಲಿರ್ತೀರೋ ಅಲ್ಲೇ ಸಂತೋಷವಾಗಿರ್ತೀನಿ.
ಹೀಗೆ ಮೋಹಿನಿ ತನ್ನ ತಪ್ಪನ್ನ ತಿದ್ಕೊಳ್ತಾಳೆ. ಮನೋಹರ್ ಕೂಡ ಅವಳನ್ನ ಕ್ಷಮಿಸ್ತಾನೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.